So hi guys, ಎಲ್ಲರಿಗೂ ಒಂದು second welcome back. Champions Trophy 2025 final ಪಂದ್ಯದಲ್ಲಿ ನಮ್ಮ ಭಾರತದ ಸ್ಪಿನ್ ದಾಳಿಗೆ ನಡುಗಿದ ನ್ಯೂಜಿಲೆಂಡ್ ಬ್ಯಾಟರ್ಸ್. ಇನ್ನು ಇದನ್ನು ಕಂಡ ಪಾಕಿಸ್ತಾನದ ದಿಗ್ಗಜರಾದ ವಾಸಿಂ ಅಕ್ರಮ್ ಮತ್ತು ಸೋಯಬ್ ಅಖ್ತರ್ ಅವರು ಕೆಟ್ಟ ಹೇಳಿಕೆ ಮತ್ತು ಕೆಟ್ಟ ಮಾತಾದ್ರೆ ಆಡಿದ್ದಾರೆ ನಮ್ಮ ಭಾರತದ ಬಗ್ಗೆ. ಅದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಆದರೆ ನಡೀತಾ ಇದೆ. ಇನ್ನು ಟಾಸ್ ಗೆದ್ದಂಥ ನ್ಯೂಜಿಲೆಂಡ್ನ ನಾಯಕ ಸ್ಯಾಂಟ್ನರ್ ಅವರು ಬ್ಯಾಟಿಂಗ್ ಆದರೆ ಆಯ್ಕೆ ಮಾಡಿಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಬ್ಯಾಟಿಂಗ್ಗೆ ಬಂದಂಥ ನ್ಯೂಜಿಲೆಂಡ್ ತಂಡ ಭರ್ಜರಿ ಪ್ರದರ್ಶನ ಆದರೆ ಕೊಡ್ತಾರೆ ಮತ್ತು ಸ್ಟಾರ್ಟ್ ಅಂತೂ ಬೆಂಕಿ ಮಾಡ್ತಾರೆ ಅಂತಲೇ ಹೇಳ್ಬೋದು. Will Young ಮತ್ತು ರಚಿನ್ ರವೀಂದ್ರ ಅಂತೂ ಸಖತ್ತಾಗಿ ಆಡಿ ಹೋಗ್ತಾರೆ. ನಮ್ಮ ಭಾರತದ ಸ್ಪಿನ್ ಬೌಲಿಗೆ ತತ್ತರಿಸಿ ಹೋದ್ರೆ ಅಂತಲೇ ಹೇಳ್ಬೋದು ನ್ಯೂಜಿಲೆಂಡ್ ಬ್ಯಾಟರ್ಸ್. ಒಟ್ಟಿನಲ್ಲಿ ಮೊದಲನೇ ಇನ್ನಿಂಗ್ಸ್ನಲ್ಲಿ ಬಂದುಬಿಟ್ಟು ನ್ಯೂಜಿಲೆಂಡ್ ತಂಡ 251 ರನ್ ಆದರೆ ಹೊಡಿತಾರೆ 50 ಓವರ್ನಲ್ಲಿ. 7 ವಿಕೆಟ್ ಆದರೆ ಕಳ್ಕೊತಾರೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದರೆ ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್ ಮತ್ತು ನಮ್ಮ ರವೀಂದ್ರ ಜಡೇಜಾ ಅವರು ಇದಕ್ಕೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ಆದರೆ ಇದೀಗ ಇದೆಲ್ಲ ಬಿಟ್ಟಾಕಿ ಮತ್ತು ಇದೀಗ ಪಾಕಿಸ್ತಾನದ ದಿಗ್ಗಜರಾದ ಸೋಯಬ್ ಅಖ್ತರ್ ಮತ್ತು ವಾಸಿಂ ಅಕ್ರಮ್ ಅವರು ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ. ನಮ್ಮ ಭಾರತದ ಬಗ್ಗೆ ಕೆಟ್ಟ ಹೇಳಿಕೆ ಅಂತಲೇ ಹೇಳ್ಬೋದು. ಏನು ಹೇಳಿದ್ದಾರೆ ಅಂತಂದರೆ, ಭಾರತ ತಂಡದವರು ಒಂದೇ ಪಿಚ್ನಲ್ಲಿ ಆಡ್ತಾ ಇದ್ದಾರೆ ಮತ್ತು ಅವರಿಗೆ ಸಹಕಾರ ಆಗ್ತಾ ಇದೆ ಪಿಚ್. ಆ ಕಾರಣದಿಂದಾಗಿ ಫೈನಲ್ ಪಂದ್ಯದಲ್ಲೂ ಕೂಡ ಅವರು ಗೆದ್ದರು ಗೆದ್ದಂತ ಆಗೋದಿಲ್ಲ ಮತ್ತು ಬೇರೆ ಪಿಚ್ನಲ್ಲಿ ಆಡಿದರೆ ಗೊತ್ತಾಗುತ್ತೆ ಅವ್ರ ತಾಕತ್ತು. ಮತ್ತು ಸ್ಪಿನ್ ಟ್ರ್ಯಾಕ್ ವಿಕೆಟಲ್ಲಿ ಆಡ್ತಾ ಇದ್ದಾರೆ ಮತ್ತು ತಮಗೆ ಯಾವ ರೀತಿ ಬೇಕೋ ಅದೇ ಥರ ವಿಕೆಟ್ನಾದರೆ ರೆಡಿ ಮಾಡ್ಕೊಂಡಿದ್ದಾರೆ. ಆ ಕಾರಣದಿಂದಾಗಿ ನ್ಯೂಜಿಲೆಂಡ್ ವಿರುದ್ಧ ಇವರು ಈಸಿಯಾಗಿ ಗೆಲ್ತಾರೆ ಮತ್ತು ಸ್ಪಿನ್ ದಾಳಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಭಾರತ ತಂಡ ತಮಗೆ ಯಾವ ರೀತಿ ಬೇಕೋ ಅದೇ ಥರ ಯೂಸ್ ಮಾಡ್ಕೊತಾ ಇದ್ದಾರೆ ಸ್ಟೇಡಿಯಂನಾಗಲಿ ಪಿಚ್ನಾಗಲಿ ಅಂತಂದು ಇವರು ಸೋಯಬ್ ಅಖ್ತರ್ ಮತ್ತು ವಾಸಿಂ ಅಕ್ರಮ್ ಅವರು ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಕೆಟ್ಟ ಹೇಳಿಕೆ ಆದರೆ ಕೊಟ್ಟಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಏನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ.